ಸ್ನೇಹಿತರೆ, ಬಾಳ ಸಂಗಾತಿ ಸೆಲೆಕ್ಟ್ ಮಾಡೋ ಟೈಮಲ್ಲಿ ಏನಾದ್ರೂ ಸ್ವಲ್ಪ ನಾವು ಮಿಸ್ಟೇಕ್ ಮಾಡಿದ್ರೆ ಜೀವನ ಪರ್ಯಂತ, ಜೀವನ ಪೂರ್ತಿ ನಾವು ಅವರೊಟ್ಟಿಗೆ ಜಗಳ ಮಾಡ್ಕೊಂಡು ನೆಮ್ಮದಿ ಇಲ್ದಿರ ಬದುಕ್ಬೇಕಾಗತ್ತೆ. ಸೆಲೆಕ್ಟ್ ಮಾಡೋ ಟೈಮಲ್ಲಿ ಕೆಲವೊಂದಿಷ್ಟು ಆ ನಿಮಗಿರ್ತಕ್ಕಂಥ ಕ್ವಾಲಿಟೀಸ್, ನಿಮ್ಮ ಲೈಫ್ ಜರ್ನಿಗೆ ಏನ್ ಸಪೋರ್ಟಿವ್ ಆಗಿರ್ಬೇಕು ಅದನ್ನೆಲ್ಲ ನೋಡ್ಕೊಂಡು ನಿಮ್ಮ ಲೈಫ್ ಸಂಗಾತಿ ಲೈಫ್ ಸಂಗಾತಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಿದ್ಮೇಲೆ ಏನೆಲ್ಲ ಕ್ವಾಲಿಟೀಸ್ ಬೇಕಾಗತ್ತೆ ಅದ್ರ ಬಗ್ಗೆ ನಾನು ಇಲ್ಲಿ ನಿಮ್ಗೆ ನಾಲ್ಕರಿಂದ ಐದು ಪಾಯಿಂಟ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ ಅಂಡ್ ಯಾವ ಪಾಯಿಂಟ್ಸ್ ನಿಮ್ಗೆ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ ಅಂಡ್ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲನೇ ಪಾಯಿಂಟ್ ನೋಡ್ಕೊಂಬರೋಣ. ಏನಂತ ಹೇಳಿದ್ರೆ, ಮನಸ್ಸು ಹೊಂದಾಣಿಕೆ ಆಗೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಲೈಫ್ ಪಾರ್ಟ್ನರ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಮೇಜರ್ ಆಗಿ ನೋಡ್ಬೇಕಾಗಿರೋದೇ ನೀವು ಮನಸ್ಸು ಹೊಂದಾಣಿಕೆ. ಮನಸ್ಸು ಅಂದ್ರೆ ಮೆಂಟಲಿ ಕೆಪಬಿಲಿಟಿ ಅಂತ ಹೇಳ್ತೀವಿ. ನಿಮ್ಮ ಜೀವನದ ಗುರಿಗಳು ಮತ್ತೆ ಅವರ ಜೀವನದ ಗುರಿಗಳು, ಮತ್ತೆ ಅವರ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ, ಬದುಕು ಅಂದ್ರೆ ಏನು, ನಿಮ್ ಪ್ರಕಾರ ಬದುಕು ಅಂದ್ರೆ ಏನು, ಅವ್ರ ಪ್ರಕಾರ ಬದುಕು ಅಂದ್ರೆ ಏನು, ಈ ಡಿಸ್ಕಷನ್ ಬನ್ನಿ. ಅಲ್ಲಿ ಈಕ್ವ ಈ ಎರಡು ನಿಮ್ಮ ವಿಚಾರ ಅವರ ವಿಚಾರ ಮತ್ತೆ ಜೀವನದ ಗುರಿಗಳು ಮ್ಯೂಚುವಲ್ ಆಗುತ್ತೆ ಅಂದ್ರೆ ಅಲ್ಲಿ ನೀವು ಆ ಒಂದು ಪಾಯಿಂಟ್ ವಿಚಾರವಾಗಿ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ದಂಗೆ ಅನ್ ಅದ್ರ ಅಪೋಸಿಟ್ ಆಗಿದೆ ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಸೆಕೆಂಡ್ ಪಾಯಿಂಟ್ ಬರೋಣ, ನಂಬಿಕೆ, ಟ್ರಸ್ಟ್ ಅಂತ ಹೇಳ್ತೀವಿ. ಯಾವುದೇ ಸಂಬಂಧಕ್ಕೆ ನಂಬಿಕೆ ತುಂಬಾ ಮುಖ್ಯ ಆಗತ್ತೆ. ಸಂಗಾತಿ ಮೇಲೆ, ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಕಂಪ್ಲೀಟ್ ಆಗಿ ಭರವಸೆ ಇಡುವಂತ ಸಂಗಾತಿನ ನೀವು ಸೆಲೆಕ್ಟ್ ಮಾಡಿ ಮೇಜರ್ ಆಗಿ. ಯಾಕಂದ್ರೆ ಕಚ್ಕೊಂಡೆ ಬದುಕೋಕ್ ಆಗಲ್ಲ ಜೀವನ ಪರ್ಯಂತ. ಎಲ್ಲೋ ಬೇರೆ ಕಡೆ ಜಾಬ್ ಆಗ್ಬೋದು, ಊರ್ ಬಿಟ್ಟು ಹೋಗ್ಬೋದು, ಬಟ್ ನಂಬಿಕೆ ಇಡುವಂತದ್ದು ಆಗ್ಬೇಕು. ಅದು ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡುವಂತ ಸಂಗಾತಿ ಇದಾರ ಇಲ್ಲ ಚೆಕ್ ಮಾಡ್ಕೊಂಡು ಆ ಸಂಗಾತಿನ ಬಾಳ ಸಂಗಾತಿಯಾಗಿ ಮಾಡ್ಕೊಳಕ್ಕೆ ಮುಂದೆ ಹೋಗಿ. ಎರಡನೇ ಪಾಯಿಂಟ್. ಮೂರನೇದು ಸಹನೆ, ಪೇಷನ್ಸ್ ಅಂತ ಹೇಳ್ತೀವಿ ನೋಡಿ. ಇದು ಅಷ್ಟೇನೆ, ಒಂದು ಸಂಬಂಧದಲ್ಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾ ಇರತ್ತೆ, ಸಹನೆ ತುಂಬಾ ಬೇಕು. ಒಂದ್ ಯಾವ್ದೋ ಪ್ರಾಬ್ಲಮ್ ಬಂದ್ಬಿಡುತ್ತೆ ಅನ್ಕೊಳ್ಳೋಣ, ಆ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ಬೇಕಂದ್ರೆ ಫಸ್ಟ್ ಪೇಷನ್ಸ್ ಕೇಳ್ತಾ ಇರತ್ತೆ. ಸಂಸಾರನ ಕರೆಕ್ಟ್ ರೀತಿಯಲ್ಲಿ ತಗೊಂಡು ಹೋಗ್ಬೇಕಂದ್ರೆ it's also success ಅಂತ ಹೇಳ್ತೀವಿ. ಸಕ್ಸಸ್ ಹೀಗೆ ಸಿಗಲ್ಲ, ಸ್ವಲ್ಪ ತಾಳ್ಮೆ ಬಹಳ ಮುಖ್ಯ ಅಂತ ಹೇಳ್ತೀವಿ. ಸೊ ನೋಡಿ, ಸಂಗಾತಿಯ ಒಂದು ಆ ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ ಮನಸ್ಥಿತಿ ಮತ್ತೆ ಅವರ ಒಂದು ಚಾರಿತ್ರ್ಯ ಬಗ್ಗೆ ತುಂಬಾ ಪೇಷನ್ಸ್ ಇರ್ಬೇಕಾಗತ್ತೆ. ಪೇಷನ್ಸ್ ಇದ್ದಾಗ್ಲೇನೆ ಸಂಸಾರ ಗೆಲ್ಲೋಕ್ ಸಾಧ್ಯ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯ. ಆ ಪೇಷನ್ಸ್ ಇದ್ದಾರ ಅವ್ರ ಹತ್ರ ಪೇಷನ್ಸ್ ಇದೆಯಾ, ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಅದನ್ನ ಚೆಕ್ ಮಾಡ್ಕೊಳ್ಳಿ. ಇದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್ ನೋಡೋಣ, ಏನಂತ ಹೇಳಿದ್ರೆ ಓಪನ್ ಕಮ್ಯುನಿಕೇಶನ್ಸ್. ಓಪನ್ ಕಮ್ಯುನಿಕೇಶನ್ ಅಂದ್ರೆ it's like something, ಏನೋ ಸಂಸಾರ ಅಂದ್ಮೇಲೆ ಪ್ರಾಬ್ಲಮ್ ಬರುತ್ತೆ, ಮನುಷ್ಯರ ಅಂದ್ಮೇಲೆ ನೂರು ಪ್ರಾಬ್ಲಮ್ ಬರುತ್ತೆ, ವಿಘ್ನಗಳು ವಿಘ್ನ ವಿಘ್ನಗಳು ಬರುತ್ತೆ. ಅದನ್ನ ಹ್ಯಾಂಡಲ್ ಮಾಡ ಸರಿ ಮಾಡ್ಕೋಬೇಕು. ಆ ಸಂಸಾರಗಳನ್ನ ಸರಿ ಸಮಸ್ಯೆಗಳನ್ನ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಓಪನ್ ಕಮ್ಯುನಿಕೇಶನ್ ಮಾಡ್ಬೇಕು. ಸಪೋಸ್ ಗಂಡನಲ್ಲಿ ದೋಷಗಳು ಕಂಡ್ರೆ ಹೆಂಡತಿ ಓಪನ್ ಕಮ್ಯುನಿಕೇಶನ್, ಈ ತರ ಪ್ರಾಬ್ಲಮ್ ಆಗಿದೆ, ಹಿಂಗ್ ಮಾಡಬಾರ್ದು, ಇದಕ್ಕೆ ಏನ್ ಮಾಡೋಣ. ಗಂಡನೂ ಅಷ್ಟೇ ಓಪನ್ ಕಮ್ಯುನಿಕೇಶನ್, ಇಲ್ಲ ಕಡೆ ಹಿಂಗಾಗಿದೆ, ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಓಪನ್ ಕಮ್ಯುನಿಕೇಶನ್ ಸುಮ್ನೆ ಬೇಜಾರಲ್ಲಿ ಮಾಡ್ಕೊಂಡು ಮುನಿಸ್ ಕೋಪ ತಗೊಂಡು ಏನೂ ಪ್ರಾಬ್ಲಮ್ ಹೇಳ್ಕೊಳ್ದಿರಾ ಹಾಗೆ ಕೂತ್ಕೊಂಡು ಜಗಳ ಮಾಡ್ಕೊಂಡು ಸಂಸಾರ ನೆಮ್ಮದಿ ಇಲ್ದಂಗೆ ಹೋದ್ರೆ ಅದಲ್ಲ. ಅದಕ್ಕೆ ಓಪನ್ ಕಮ್ಯುನಿಕೇಶನ್ ಮಾಡುವಂತ ಅವರಲ್ಲಿ ಆ ಎಬಿಲಿಟಿ ಇದೆಯಾ ನೋಡ್ಕೊಳ್ಳಿ, ಅವಾಗ ಮೂವ್ ಆನ್ ಆಗ್ತೀವಿ. ಅದಕ್ಕೆ ಆಪ್ತ ಮಾತುಕತೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ನೆಕ್ಸ್ಟ್ ನೈನ್ ನಾಲ್ ಐದನೇ ಪಾಯಿಂಟ್ ಬರೋಣ, ಏನಂದ್ರೆ ಆಪ್ತ ಬೆಂಬಲ, ಎಮೋಷನಲ್ ಸಪೋರ್ಟ್ ಅಂತ ಹೇಳ್ತೀವಿ. ಇದು ನಿಮ್ಮ ಸಂತೋಷ, ದುಃಖ, ಸಮಸ್ಯೆಗಳು ಇದನ್ನ ಬೆಂಬಲ ಕೊಡುವಂತ ಇರ್ಬೇಕು. ಮೇಜರ್ ಪಾಯಿಂಟ್ಸ್ ಇದೆಲ್ಲ ನೋಡಿ. ಮನುಷ್ಯ ಕುಗ್ದಾಗ ಒಂದು ಆ ಕಷ್ಟದಲ್ಲಿ ಎಮೋಷನಲ್ ಆಗಿ ನಮ್ಗೆ ಕನೆಕ್ಟ್ ಆಗ್ಬೇಕು ಸಂಗಾತಿ ಅಂತ ಹೇಳ್ತೀವಿ. ಜಗತ್ತೆಲ್ಲ ನಮ್ಮನ್ನ ತುಂಬಾ ಕೇವಲ ನೋಡ್ತಿರ್ತಾರೆ. ಆ ಟೈಮಲ್ಲಿ ಜೊತೆಗೆ ನಿಲ್ಬೇಕಾಗಿರೋರು ಸಂಗಾತಿಗಳು. ಅವ್ರು ನಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಈ ಬದುಕೇ ಬೇಡ ಅನ್ಸುತ್ತೆ. ಸೊ ಎಮೋಷನಲಿ ಅವರು ನಿಮ್ ಜೊತೆಗೆ ಸುಖದಲ್ಲಿ, ಸಂತೋಷದಲ್ಲಿ, ದುಃಖದಲ್ಲಿ ಇದೆಲ್ಲದರಲ್ಲೂ ಕನೆಕ್ಟ್ ಆಗಿ ಸಪೋರ್ಟ್ ಮಾಡೋರು ಇದ್ದಾರಾ? ಈ ಐದು ಪಾಯಿಂಟ್ಗಳು ಮೇಜರ್ ಆಗತ್ತೆ. ಹಾಗಿದ್ದ ಮೇಲೆ ನೀವು ಆ ಸಂಗಾತಿಯನ್ನು ಸೆಲೆಕ್ಟ್ ಮಾಡ್ಕೊಟ್ರೆ ಜೀವನ ಪರ್ಯಂತ ಚೆನ್ನಾಗಿರಕ್ ಸಾಧ್ಯ. ನೀವೇನಾದ್ರೂ ಅದರಲ್ಲಿ ಒಂದೆರಡು, ಈ ಕೆಲವರು ಹಠ ಜಾಸ್ತಿ, ಅರ್ಥ ಮಾಡ್ಕೊಳ್ಳಲ್ಲ, ನಂಬಿಕೆ ಇರಲ್ಲ, ಓಪನ್ ಕಮ್ಯುನಿಕೇಶನ್ ಮಾಡಲ್ಲ, ಯಾವ್ದಕ್ಕೂ ಕ್ಯಾರೆ ಅನ್ನಲ್ಲ, ಕಷ್ಟ ಬಂದ್ರು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಈ ತರ ಇದ್ರೆ ಏನಾಗತ್ತೆ, ಅಲ್ಲಿ ಆ ಸಂಬಂಧದಲ್ಲಿ ತುಂಬಾ ನರಕ ಒಂದು ಸಿಚುವೇಶನ್ ಇರುತ್ತೆ. ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆನೆ ಬರಲ್ಲ. ಅದಕ್ಕೇನೆ ದಯವಿಟ್ಟು ಸಂಗಾತಿಗಳನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಇದೆಲ್ಲ ನೋಡ್ಕೊಂಡು ಸೆಲೆಕ್ಟ್ ಮಾಡಿ, ಡೆಫಿನೆಟ್ಲಿ ನಿಮ್ಮ ಸಂಸಾರ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂಡ್ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಟ್ಟಿಗೆ ನಾನು ಸಿಗ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much guys, bye.